ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾನು 2 ಕೆಜಿಗೆ ಟೊಮೆಟೊ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಮುಂಚೆ ಒಂದು ಸರಿ ಮಾಡಿದ್ದೀನಿ, ಅರ್ಧ ಕೆಜಿ ಟೊಮೆಟೊ ಉಪ್ಪಿನಕಾಯಿ ಮಾಡಿದ್ದೆ. ಇವಾಗ 2 ಕೆಜಿ ಟೊಮೆಟೊ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಇವಾಗ ಟೊಮೆಟೊ ಎಲ್ಲ ಚೆನ್ನಾಗಿ ತೊಳೆದು ಒಣಗಿಸಿಟ್ಟಿದೆ. ಇವಾಗ ಅದನ್ನು ಒರೆಸ್ಕೊಂಡು ಎಲ್ಲ ಒಂದು ಬೇಷನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬೇಷನ್ಗೆ ಹಾಕ್ಕೊಂಡು ನಾವು ಆ ತೊಟ್ಟನ ಕಟ್ ಮಾಡಿಕೊಂಡು ನೋಡಿ, ಆ ತೊಟ್ಟನ ಮೊದಲು ನಾವು ಆ ತೊಟ್ಟನ ಕಟ್ ಮಾಡ್ಕೋಬೇಕು. ಸ್ವಲ್ಪನೂ ನೀರಿರಬಾರ್ದು, ಚಾಕು ಆಗಲಿ ಪಾತ್ರೆ ಆಗಲಿ ಯಾವ ಮಣೆ ಆಗಲಿ ಯಾವುದಾಗಲಿ ನೀರಿರಬಾರ್ದು. ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ನಾವು ಕಟ್ ಮಾಡ್ಕೋಬೇಕು. ನಾನು ಒಂದನ್ನು 8 ಭಾಗ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಇರೋ ಟೊಮೆಟೊ ಇರಬೇಕು. ಒಂದು ಸ್ವಲ್ಪ ದೋರ್ಕಾಯಿ ಥರ ಇದ್ದರೆ ಪರವಾಗಿಲ್ಲ, ಸ್ವಲ್ಪ ಹಣ್ಣು ಸ್ವಲ್ಪ ಕಾಯಿ ಆಗಿರೋ ಥರ ಇದ್ರೂ ತುಂಬ ಚೆನ್ನಾಗಿರುತ್ತೆ. ನನಗೆ ಆ ಥರ ಸಿಗಲಿಲ್ಲ, ಹಂಗಾಗಿ ಬರೀ ಹಣ್ಣಲ್ಲೇ ಮಾಡಿದ್ದೀನಿ. ನಾನು ಇನ್ನೊಂದು ಸರಿ ದ್ವಾರಕಾಯಿ ಟೊಮೆಟೊ ತೊಗೊಂಡು ಮಾಡಿ ತೋರಿಸ್ತೀನಿ ನೋಡಿ. ಇವಾಗ ಅದಕ್ಕೆ 2 ಸ್ಪೂನಷ್ಟು ನಾನು ಸಾಸಿವೆ ತೊಗೊಂಡಿದ್ದೀನಿ. ಸಾಸಿವೆನ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಚೆನ್ನಾಗಿ ಸಿಡಿಯೋ ತನಕ ಹುರ್ಕೋಬೇಕಾಗುತ್ತೆ. ಎಣ್ಣೆ ಹಾಕಬಾರ್ದು, ಬರೀ ಬಾಣಲಿಲೇ ಹುರ್ಕೋಬೇಕಾಗುತ್ತೆ. ಇದಾದಮೇಲೆ ನಾನಿವಾಗ ಪಕ್ಕಕ್ಕೆ ಇಟ್ಕೊಂಡು ಇದಕ್ಕೆ 2 ಸ್ಪೂನಷ್ಟು ನಾನು ಮೆಂತ್ಯ ಕೂಡ ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಸೀದೋಗಬಾರ್ದು. ಚೆನ್ನಾಗಿ ಕೆಂಪಗಾಗೋ ತನಕ ನಾವು ಹುರ್ಕೋಬೇಕಾಗುತ್ತೆ. ಬಣ್ಣ ಫುಲ್ಲು ಬಣ್ಣ ಗೋಲ್ಡನ್ ಕಲರ್ ಬರೋ ತನಕ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಬರೋ ತನಕ, ಬ್ರೌನ್ ಕಲರ್ ಆಗೋ ತನಕ ನಾವು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಎಲ್ಲ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ನೋಡಿ, ನಿಮಗೆ ಫ್ಲೇಮ್ ಕೂಡ ಕಾಣ್ತಿದ್ದೆ, ಲೋ ಫ್ಲೇಮಲ್ಲಿ ಇಟ್ಟಿದ್ದು. ಇವಾಗ ನಾನು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿ ಕೂಡ ಸ್ವಲ್ಪ ಕೂಡ ನೀರು ಇರಬಾರ್ದು, ಬರೀ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕ್ಕೊಂಡು ನಿಮಗೆ ದಪ್ಪ ತಳದ ಪಾತ್ರೆ ಇದ್ದರೆ ಅದರಲ್ಲಿ ಕೂಡ ಹಾಕ್ಕೊಳ್ಳಿ. ನನ್ನ ಹತ್ರ ಇಲ್ಲ, ಹಂಗಾಗಿ ನಾನು ಬರೀ ಬಾಣಲಿಲಿ ಹಾಕ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ನಿಧಾನಕ್ಕೆ ಇದು ಸುಮಾರು 1 ಅವರ್ ಆಗುತ್ತೆ ಇದೆಲ್ಲ ನಮಗೆ ಕರಗಿ ಚೆನ್ನಾಗಿ ಬೇಯೋ ತನಕ. ಇದಕ್ಕೆ ನಾನೊಂದು 1 ಕೆಜಿ, ಅರ್ಧ ಕೆ ಜಿಗೆ ಒಂದು ಹಿಡಿಯಷ್ಟು ಅಂದರೆ 50 ಗ್ರಾಮ್ ಅಷ್ಟು ಹಾಕಿದ್ದೀನಿ. ಇದಕ್ಕೆ 150 ಗ್ರಾಮ್ ಹಾಕಿದ್ದೀನಿ ಹುಣಸೆಹಣ್ಣು ನಾನು. ಇದು ಹುಣಸೆಹಣ್ಣು ತುಂಬ ಹುಳಿ ಇದೆ, ಹಾಗಾಗಿ ನಾನು 150 ಗ್ರಾಮ್ ಹಾಕಿದ್ದೀನಿ, 50 ಗ್ರಾಮ್ ಕಡಿಮೆ ಹಾಕಿದ್ದೀನಿ. ಹೊಸ ಹುಳಿ ಕಮ್ಮಿ ಇರೋದಾದರೆ ಒಂದು 200 ಗ್ರಾಮ್ ಹಾಕ್ಕೊಳ್ಳಿ. ಇದಕ್ಕೆ ನಾನು 1 ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಅರಿಶಿನ ಪುಡಿ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ಇದನ್ನು ನಾವು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಯಾವ ಥರ ಅಂದರೆ ಇದೆಲ್ಲ ಪೇಸ್ಟ್ ಥರ ಹಾಕ್ಬಿಡ್ಬೇಕು, ಅದುವರೆಗೂ ನಾವು ಬೇಯಿಸ್ಕೋಬೇಕಾಗುತ್ತೆ. ಮುಚ್ಚಳ ಮುಚ್ಚಿಬಿಟ್ಟು ನಾವು ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಸುಮಾರು 1 ಅವರ್ ಆಗುತ್ತೆ. ನೋಡಿ, ಇದರಲ್ಲೆಲ್ಲ ನೀರು ಬಿಟ್ಕೊಂಡಿದೆ. ಈ ನೀರೆಲ್ಲ ಕಡಿಮೆ ಆಗೋವರೆಗೂ ನಾವು ಬೇಯಿಸ್ಕೋಬೇಕಾಗುತ್ತೆ. ಎಲ್ಲ ಟೊಮೆಟೊ ಹುಣಸೆಹಣ್ಣು ಏನೂ ಕಾಣಬಾರ್ದು, ಅದುವರೆಗೂ ನಾವು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಚೆನ್ನಾಗಿ ನಾವು ತಿರುಗಿಸ್ಕೊಂಡು ಮತ್ತೆ ಮತ್ತೆ ನಾವು ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕಾಗುತ್ತೆ. ನಾವು ಆವಾಗವಾಗ ತಿರುಗಿಸ್ತಾನೆ ಇರಬೇಕು, ಅಡಿ ಹಿಡಿಬಾರ್ದು, ಸೀದೋಗ್ಬಾರ್ದು.
ಅಡಿ ಹಿಡಿದ್ಬಿಟ್ರೆ ಮತ್ತೆ ಅದು ಬೇರೆ ಥರ ಟೇಸ್ಟ್ ಬಂದುಬಿಡುತ್ತೆ, ಟೊಮೆಟೊ ಉಪ್ಪಿನಕಾಯಿ ಟೇಸ್ಟ್ ಬರೋದಿಲ್ಲ. ನೋಡಿ ಕಲರ್ ಚೇಂಜ್ ಆಗಿದೆ, ಮತ್ತು ನೋಡಿ ಎಷ್ಟು ಕಡಿಮೆ ಆಗಿದೆ ಅಂತೇಳಿ. ಇದೆಲ್ಲ ಕಾಲು ಭಾಗ ಆಗಿಬಿಡುತ್ತೆ. ನಾವು ಹಾಕಿರೋದು ಬಾಣಲಿ ಫುಲ್ ಹಾಕಿದ್ದೀವಿ, ಆದರೆ ಕಾಲು ಭಾಗಕ್ಕೆ ಬಂದ್ಬಿಡುತ್ತೆ. ಚೆನ್ನಾಗಿ ನಾವು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಇದು ಮಾಡಬೇಕು. ನೋಡಿ ನೀರೆಲ್ಲ ಕಡಿಮೆ ಆಗ್ತಿದೆ, ಇನ್ನೂ ಸ್ವಲ್ಪ ಕಡಿಮೆ ಆಗಬೇಕು. ನಾವು ಚೆನ್ನಾಗಿ ತಿರುಗಿಸ್ಕೋತಾ ಬರಬೇಕು. ಬಾಣಲಿ ಫುಲ್ಲು ನೋಡಿ ಯಾವ ಥರ ಬಿಟ್ಕೊಂಡು ಬರ್ತಾಯಿದೆ ಅಂತೇಳಿ. ಇವಾಗ ನೋಡಿ ನಾವು ಮೇಲೆ ಎಗರಬಾರ್ದು ಅಂತ ಹೇಳಿದ್ರೆ ನೋಡಿ ಈ ಥರ ತೂತಿರೋ ತಟ್ಟೆನ ನಾವು ಮುಚ್ಚಿಬಿಟ್ರೆ ನಮಗೆ ಪಾತ್ರೆ ಎಲ್ಲ ಸ್ಟವ್ ಎಲ್ಲ ಎಗರೋದಿಲ್ಲ, ಗೋಡೆ ಎಲ್ಲ ಹಾರಿ ಗಲೀಜಾಗೋದಿಲ್ಲ. ನೋಡಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ, ಇನ್ನು ಸ್ವಲ್ಪ ಗಟ್ಟಿ ಆಗಬೇಕಾಗುತ್ತೆ. ಅದುವರೆಗೂ ನಾವು ತಿರುಗಿಸ್ಕೊತ ಇವಾಗ ನಾವು ತಿರುಗಿಸ್ತಾನೆ ಇರಬೇಕು, ಮುಚ್ಚಳ ಮುಚ್ಚಬಾರ್ದು. ನೀರೆಲ್ಲ ಖಾಲಿ ಆಗಬೇಕಲ್ವ, ಹಬೆ ನೀರೆಲ್ಲ ಹೋಗ್ಬಿಡ್ಬೇಕು. ಅದುವರೆಗೂ ನಾವು ಫ್ರೈ ಮಾಡ್ಕೋಬೇಕು. ನೋಡಿ ನಮ್ಮ ವೀಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ದೀರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೆ ನೆಂಟರಿಗೆ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ವೀಡಿಯೋ ಮೇಲೆ ವೀಡಿಯೋ ನೋಡಿ ಲೈಕ್ ಮಾಡಿ, ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವೀಡಿಯೋ ಮೇಲೆ ಕಮೆಂಟ್ ಮಾಡಿ. ನಿಮಗೇನಾದರೂ ಅಡುಗೆ ಬೇಕಾಗಿದ್ದರೂ ತಿಳಿಸಿ, ನಿಮ್ಗೆ ಅಡುಗೆ ಗೊತ್ತಿರೋದಾದರೂ ತಿಳಿಸಿ, ನಾವು ತಿಳ್ಕೊಂಡು ನಾವು ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ನಿಮ್ಗೆ ಗೊತ್ತಿಲ್ಲದೆ ಇರೋ ಅಡುಗೆ ಆದರೆ ತಿಳಿಸಿ, ನಾವು ತಿಳ್ಕೊಂಡು ನಮಗೆ ಮಾಡಿ ತೋರಿಸಿ, ನಮ್ಗೆ ಗೊತ್ತಿರೋ ಅಡುಗೆನ ಮಾಡಿ ತೋರಿಸ್ತೀವಿ. ನೋಡಿ ಇದು ಯಾವ ಥರ ಟೊಮೆಟೊ ಜಾಮ್ ಥರ ಆಗೋಗಿದೆ ನೋಡಿ, ಎಲ್ಲ ಈ ಥರ ಹತ್ರಕ್ಕೆ ಬಂದು ಚೆನ್ನಾಗಿ ನೀರೆಲ್ಲ ಹಿಂಗೋಗಿದೆ. ನೀರೆಲ್ಲ ಹಿಂಗಿ ಸ್ವಲ್ಪ ಪೇಸ್ಟ್ ಥರ ಆಗಿಬಿಟ್ಟಿದೆ. ಇವಾಗ ನಾವು ಇದನ್ನು ತಣ್ಣಗೆ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ ಒಂದು ಸ್ವಲ್ಪ ನೋಡಿ ಎಲ್ಲ ಕ್ಲೀನಾಗಿ ನಾವು ಸುತ್ತು ಎಲ್ಲ ಇದು ಮಾಡಿಕೊಂಡು ತಣ್ಣಗಾಗಿದೆ. ಇವಾಗ ಫುಲ್ಲು ತಣ್ಣಗಾಗಿದೆ. ತಣ್ಣಗಾದಮೇಲೆ ನಾನು ಇವಾಗ 1 ಕಪ್ಪು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ನಾನು 2 ಕಪ್ಪು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, 1 ಕಪ್ಪು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನೊಂದು 350 ಗ್ರಾಮ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು 50 ಗ್ರಾಮಷ್ಟು ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಆಗಿದರೆ ನಾವೆಲ್ಲ ಒಟ್ಟಿಗೆ ಹಾಕ್ಕೊಂಡು ಮಿಕ್ಸಿಗೆ ಒಂದು ಸುಮ್ಮನೆ ಒಂದು ತಿರುಗಿಸ್ಕೋಬೇಕಷ್ಟೇನೆ, ಎಲ್ಲ ಮಿಕ್ಸ್ ಆಗೋದಕ್ಕೋಸ್ಕರ. ನೀವು ಬೇಕಾದರೆ ಹಾಗೆ ಕೂಡ ಹಾಕ್ಕೋಬೋದು. ಇವಾಗ ನಾನು ಇದಕ್ಕೆ 1 kg ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ 2 kg ಟೊಮೆಟೊಗೆ 1 kg ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು 2 ಸ್ಪೂನಷ್ಟು ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ. ನಾವು ಹುರಿಯೋದಕ್ಕೆ 2 ಸ್ಪೂನ್ ಹಾಕ್ಕೊಂಡಿದ್ವಿ. ಇವಾಗ ನಾನು ಒಗ್ಗರಣೆಗೆ 2 ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಚಿಟಪಟ ಅಂದಮೇಲೆ ನಾನು 2 ಸ್ಪೂನಷ್ಟು ನಾನು ಜೀರಿಗೆನ ಕೂಡ ಹಾಕ್ಕೊಂಡಿದ್ದೀನಿ. ಜೀರಿಗೆನೂ ಕೂಡ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ನಾ ಇವಾಗ ನೋಡಿ ಒಂದು ಸ್ಪೂನಷ್ಟು ನಾನು ಇಂಗು ಹಾಕ್ಕೊಂಡಿದ್ದೀನಿ. ಇದು ಗಟ್ಟಿ ಇಂಗು ಕಚ್ಕೊಂಬಿಟ್ಟಿದೆ, ಹಂಗಾಗಿ ಚೆನ್ನಾಗಿ ಪೇಸ್ಟ್ ಥರ ಅಂಟ್ಕೊಂಬಿಟ್ಟಿದೆ, ಹಂಗಾಗಿ ನಾನು ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮಗೆ ಪುಡಿ ಇದ್ದರೆ ಒಂದು 2 ಸ್ಪೂನ್ ಹಾಕ್ಕೊಳ್ಳಿ. ಇಂಗು ಸ್ವಲ್ಪ ಜಾಸ್ತಿ ಹಾಕೋರು, ತುಂಬ ಜಾಸ್ತಿ ಹಾಕಿದ್ರೆ ಸ್ಮೆಲ್ ಚೆನ್ನಾಗಿರೋದಿಲ್ಲ. ನಮಗೆ ಇಂಗು ಹಾಕಿದ್ರೆ ಟೇಸ್ಟು ಇರುತ್ತೆ. ನೋಡಿ ಇವಾಗ 1 ಕಪ್ಪಷ್ಟು ನಾನು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಒಂದು ಇಡೀ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಒಂದು ಇಡಿಯಷ್ಟು ನಾನು ಗುಂಡು ಮೆಣಸಿನ್ಕಾಯಿ ಹಾಕಿದ್ದೀನಿ. ಒಂದು 25 ಗುಂಡು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ನಮಗೆ ಕಪ್ಪಾಗಬಾರ್ದು ಮೆಣಸಿನ್ಕಾಯಿ ಎಲ್ಲ, ಬೆಳ್ಳುಳ್ಳಿನೂ ಚೆನ್ನಾಗಿ ಫ್ರೈ ಆಗಿಬಿಡ್ಬಾರ್ದು, ಅಂದವರೆಗೂ ನಾವು ಫ್ರೈ ಮಾಡಿಕೊಂಡು ನೋಡಿ ಇವಾಗ ಟೊಮೆಟೊ ರುಬ್ಬಿರೋ ಪೇಸ್ಟನ್ನೆಲ್ಲ ನಾವು ಇದಕ್ಕೆ ಸೇರಿಸ್ಕೊಂಬಿಡೋಣ. ಇದಕ್ಕೆ ಸೇರಿಸ್ಕೊಂಡು ನಾವು ಚೆನ್ನಾಗಿ ಎಲ್ಲನೂ ಎಣ್ಣೆ ಟೊಮೆಟೊ ಉಪ್ಪಿನಕಾಯಿ ಎಲ್ಲ ಬೆರ್ತ್ಕೊಳ್ಳೋ ತನಕ ನಾವು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗೋ ತನಕ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದನ್ನು ಕೂಡ ನಾವು ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ಚೆನ್ನಾಗಿ ತಿರುಗಿಸ್ಕೊಳ್ತಾ ಬಂದರೆ ನಮ್ಗೆ ಅಡಿ ಹಿಡಿಯೋದಿಲ್ಲ. ತಿರುಗಿಸ್ಕೊಳ್ತಾ ಬರಬೇಕು. ನೋಡಿ, ಇವಾಗ ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ತಿರುಗಿಸ್ಕೊಂಡು ಎಲ್ಲ ಮಿಕ್ಸ್ ಆಗಿ ಮತ್ತೆ ಎಣ್ಣೆ ಬಿಡೋ ತನಕ ನಾವು ತಿರುಗಿಸ್ಕೋಬೇಕಾಗುತ್ತೆ. ಎಲ್ಲ ಅಬ್ಸರ್ವ್ ಆಗಿಬಿಟ್ಟು ಮತ್ತೆ ಎಣ್ಣೆ ಬಿಡಬೇಕು, ಅದುವರೆಗೂ ನಾವು ತಿರುಗಿಸ್ಕೋಬೇಕಾಗುತ್ತೆ. ಇದನ್ನು ನೋಡಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಮತ್ತು ಚಪಾತಿಗೂ ತಿನ್ಬೋದು, ದೋಸೆಗೂ ತಿನ್ಬೋದು, ಮತ್ತು ನಮಗೆ ಊಟಕ್ಕೆ ಸೈಡ್ಗೆ ಇಟ್ಕೊಂಡು ತಿನ್ಬೋದು. ಇದು ನೋಡಿ, ನಾವು ಮೆಂತ್ಯನು 2 ಸ್ಪೂನ್ ಮೆಂತ್ಯ, 2 ಸ್ಪೂನ್ ಸಾಸಿವೆ ನಾವು ಹುರಿದಿದ್ವಲ್ಲ, ಅದನ್ನು ಪೌಡ್ರ್ ಮಾಡಿಕೊಂಡು ಇದಕ್ಕೆ ಲಾಸ್ಟಲ್ಲಿ ನಾವು ಸ್ಟವ್ ಆಫ್ ಮಾಡ್ಬೇಕಾದ್ರೆ ಇದನ್ನು ಹಾಕ್ಬಿಟ್ಟು ತಿರುಗಿಸ್ಬಿಟ್ಟು ನಾವು ಸ್ಟವ್ ಆಫ್ ಮಾಡ್ಕೊಂಬಿಡ್ಬೇಕಾಗುತ್ತೆ. ಇದನ್ನು ಹಾಕಿ ನಾವು ಬೇಯಿಸಬಾರ್ದು. ನೋಡಿ, ಇವಾಗ ಚೆನ್ನಾಗಿ ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿದೆ. ನೋಡಿ, ಎಣ್ಣೆ ಕೂಡ ಬಿಟ್ಟಿದೆ. ಇವಾಗ ನಾವು ಸ್ಟವ್ ಆಫ್ ಮಾಡ್ಕೊಂಬಿಡ್ಬೇಕಾಗುತ್ತೆ. ಸ್ಟವ್ ಆಫ್ ಮಾಡಿಕೊಂಡ್ರೆ ಉಪ್ಪಿನಕಾಯಿ ರೆಡಿ ಆಗುತ್ತೆ. ತಣ್ಣಗಾದ್ಮೇಲೆ ನಾವು ಗಾಜಿನ ಬಾಟ್ಲಿಗಾಗಲಿ ಪ್ಲಾಸ್ಟಿಕ್ ಡಬ್ಬಕ್ಕಾಗಲಿ ಹಾಕ್ಕೋಬೋದು. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.